ಇವತ್ತು morning tiffinಗೆ ಅವರೆಕಾಳು ಬಾತ್ ಮಾಡೋಣ ಅಂತ ಎಣ್ಣೆನೂ ತುಪ್ಪ ಹಾಕಿ ಪಾತ್ರೆಯಲ್ಲಿ ಇಟ್ಟು ಈರುಳ್ಳಿನೂ ಪುದೀನ ಫ್ರೈ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಏನು ಟಿಫನ್ ಮಾಡೋದು ಅಂತಲೇ ಗೊತ್ತಾಗೋದಿಲ್ಲ, ಹಾಗಾಗಿ ಅವರೆಕಾಳು ಬಾತ್ ಮಾಡೋಣ ಅಂದ್ಕೊಂಡು ಬೇಗ ಬೇಗ ಟಿಫನ್ ಮಾಡ್ತಾಯಿದ್ದೀನಿ. ಈರುಳ್ಳಿನೂ ಪುದೀನ ಹೊಂಬಣ್ಣ ಬರೋವರೆಗೂ ಬಾಡಿಸ್ಬೇಕು, ಇಲ್ಲಾಂದರೆ ಚೆನ್ನಾಗಿರೋದಿಲ್ಲ ಅದು. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳೋಣ ಅದನ್ನು. ಈಗ ಅದಕ್ಕೆ ಅವರೆಕಾಳು ಸೇರಿಸೋಣ. ಅವರೆಕಾಳನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಅದಕ್ಕೆ ರುಬ್ಬಿರೋ ಮಸಾಲೆ ಮಿಶ್ರಣನ ಸೇರಿಸೋಣ. ನಾನು ರುಬ್ಬೋದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಶುಂಠಿ, ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದೆರಡು ಟೊಮೊಟೊ ಸೇರಿಸಿ ಚೆನ್ನಾಗಿ ರುಬ್ಬಿ, ಒಂಚೂರು ಧನಿಯಾ ಪುಡಿ, ಒಂದು ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಹಸಿ ವಾಸನೆ ಹೋಗಬೇಕು. ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡೋಣ. ಈಗ ಚೆನ್ನಾಗಿ ಬಾಡಿಸಿದ್ದೀನಿ. ಇದಕ್ಕೆ ನೀರು ಹಾಕೋಣ. ಅಂದರೆ ಅಕ್ಕಿ ಅಕ್ಕಿ ಒಂದು ಪಾವು ಅಂದರೆ ನೀರು ಒನ್ is to two ಅಂತ ತಿಳ್ಕೊಳ್ಳಿ. ಕುದಿಯೋದಕ್ಕೆ ಬಿಡೋಣ. ನೀರು ಚೆನ್ನಾಗಿ ಕುದೀಲಿ. ಕುದ್ದಿದ್ದಾದಮೇಲೆ ಅಷ್ಟರಲ್ಲಿ ಒಂದು ಸ್ವಲ್ಪ ಅಕ್ಕಿಯೆಲ್ಲ ನೆನೆ ಹಾಕಿ ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡೋಣ, ಅಕ್ಕಿ ತೊಳೆದ್ಬಿಟ್ಟು. ಈಗ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ನೆನೆಸಿರೋ ನೆನೆಸಿ ಇಟ್ಟಿದ್ನಲ್ಲ ಅಕ್ಕಿ, ಅದನ್ನು ಪಾತ್ರೆಗೆ ಹಾಕೋಣ. ಒಂದು ಸಾರಿ ಎಲ್ಲನೂ ಚೆನ್ನಾಗಿ ಮಿಶ್ರಣ ಮಾಡೋಣ. ಒಂದಕ್ಕೊಂದು ಬೆರಿಬೇಕಲ್ವ ಅವೆಲ್ಲ, ಉಪ್ಪು ಖಾರ ಹುಳಿ ಎಲ್ಲ. ನೀರೆಲ್ಲ ಹಿಂಗಿದೆ. ಇದಕ್ಕೊಂದು ಫೈವ್ ಮಿನಿಟ್ಸ್ ತಟ್ಟೆ ಮುಚ್ಚಿಬಿಟ್ಟು ದಮ್ ಥರ ಕಟ್ಟೋಣ.
ಚೆನ್ನಾಗಿ ಕೆಳಗಡೆದು ಮೇಲೆ, ಮೇಲೆದು ಕೆಳಗಡೆ ಥರ ಚೆನ್ನಾಗಿ ಒಂದು ಸಾರಿ ತಿರುಗಿಸಿ ತಟ್ಟೆ ಮುಚ್ಚಿ ಇಟ್ಬಿಡೋಣ. ಒಂದು ಫೈವ್ ಮಿನಿಟ್ಸ್ ದಮ್ಗೆ ಬಿಟ್ಟರೆ ಅದು ಚೆನ್ನಾಗಿ ಅನ್ನ ಎಲ್ಲ ಒಂದಕ್ಕೊಂದು ತುಂಬ ಚೆನ್ನಾಗಿ ಬರುತ್ತೆ. ಅಷ್ಟರಲ್ಲಿ ನಮ್ಮ ತಮ್ಮನ ಹೆಂಡ್ತಿ ಇನ್ನೂ ನೆನ್ನೆ ಅವಳು ಕುಂಕುಮಕ್ಕೆ ಬಂದಿರಲಿಲ್ಲ, ಅವಳು ಬರ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ಅವಳಿಗೂ ರೆಡಿ ಮಾಡಿ ಇಟ್ಟೆ. ಅಷ್ಟರಲ್ಲಿ ದಮ್ ಕಟ್ಟಿದ್ಯಾ ಅಂತ ನೋಡಬೇಕು, ಯಾಕಂದರೆ ಮಗ ಆಫೀಸ್ಗೆ ಹೋಗಬೇಕು ಅಂತ ಅರ್ಜೆಂಟ್ ಮಾಡ್ತಿದ್ದ. ನೋಡ್ತೀನಿ ಆಗಿದೆಯಾ ಅಂತ, ಅಷ್ಟರಲ್ಲಿ ದಮ್ ಆಗಿದೆಯಾ ಅಂತ. ನಾ ಆಗಿದೆ, ಬಾಕ್ಸಿಗೆ ಹಾಕ್ಬಿಡೋಣ ಅವನಿಗೆ. ಒಂದು ಸಾರಿ ತಿರುಗಿಸ್ಬಿಟ್ಟು ಚೆನ್ನಾಗಿ ಅವನಿಗೆ ಬಾಕ್ಸಿಗೆ ಹಾಕಿ ಕಳಿಸ್ಬಿಟ್ಟು ಅವನಿಗೆ ತಿನ್ನೋದಕ್ಕೊಂದು ಸ್ವಲ್ಪ ಕೊಟ್ಬಿಡೋಣ. ಒಳ್ಳೆ ಪರಿಮಳ ಬರ್ತಾಯಿತ್ತು ತಿರುಗಿಸ್ತಿದ್ರೆ. ಹಾಗೆ ಮಗಳಿಗೂ ಟಿಫನ್ ಕೊಟ್ಟೆ. ಅವಳು ಇವತ್ತು ಲೀವಲ್ಲಿದ್ಲು, ಬಿಸಿ ಇರುವಾಗಲೇ ಟಿಫನ್ ಮಾಡ್ಕೊಂಡು ಬಿಡಲಿ ಅಂತ. ಹಾಂ, ಇದು ನಿನ್ನೆ ಕ್ಲಿಪ್ಪಿಂಗ್ಸು. ನಿನ್ನೆ ಸಂಜೆ ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮ ಮನೆ ಹತ್ರ ದೇವಗಿರಿ ಟೆಂಪಲ್ ಇದೆ. ಹೊರಗಡೆ ಕ್ಲಿಪ್ಪಿಂಗ್ಸ್ ಮಾತ್ರ ಇದು, ಒಳಗಡೆ ತೊಗೊಳೋದಕ್ಕೆ ಬಿಡೋದಿಲ್ಲ ಅವರು, ಅಲೋ ಮಾಡೋದಿಲ್ಲ ಕ್ಯಾಮ್ರಾನ. ಹಾಗಾಗಿ ಇದು ಹೊರಗಡೆ ಕ್ಲಿಪ್ಪಿಂಗ್ಸು. ಆ ದೇವಸ್ಥಾನದ ಆವರಣ ಎಲ್ಲ ಲೈಟಿಂಗ್ಸ್ ಎಲ್ಲ ಡೆಕೋರೇಷನ್ ಚೆನ್ನಾಗಿ ಮಾಡಿದರು. ನಿಜವಾಗ್ಲೂ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ಎಲ್ಲೆಲ್ಲೂ ಸಂಕ್ರಾಂತಿ ವೈಭವ ಎತ್ತಿ ಕಾಣ್ತಿತ್ತು ನಮ್ಮ ಮನೆ ಏರಿಯಾಗಳ ಕಡೆ. ಹಾಗೆ ಬರ್ತಾ ನಾನು ನನ್ನ ಮಕ್ಕಳು ದೇವಸ್ಥಾನದಿಂದ ಬರ್ತಿರುವಾಗ ಅವರೇನೋ ಅಲ್ಲಿ ಪರೋಟ ವಾಸನೆ ಬರ್ತಿತ್ತು ಅಂತ ಹಾಗೆ ಒಂದೊಂದು ಪರೋಟ ತಿನ್ಕೊಂಡು ನಡ್ಕೊಂಡು ಬರ್ ಬಂದ್ವಿ. ಎಷ್ಟೇ ಮನೇಲಿ ಅಡುಗೆ ಮಾಡಿದರೂ ಮಕ್ಕಳು ಹೊರಗಡೆ ತಿನ್ನೋದು ಮಾತ್ರ ಬಿಡೋದಿಲ್ಲ. ಮಕ್ಕಳ ಜೊತೆ ನಾನು ಒಂದು ಪರೋಟ ತಿನ್ನಬೇಕಾಯಿತು ಅವ್ರಿಗೆ ಖುಷಿಗೋಸ್ಕರ.
ಹಾಗೆ ಪರೋಟ ಎಲ್ಲ ತಿಂದ್ಕೊಂಡು ಮನೆ ಕಡೆ ಹೊರಡೋಣ ಅಂದ್ಕೊಂಡು ಬೇಗ ಬೇಗ ತಿಂತಿ ತಿನ್ನಿ ಅಂದ್ಬಿಟ್ಟು ಮಕ್ಕಳಿಗೆ ಬೈತಿದ್ದೆ. ಹಾಗೆ ತಿನ್ಕೊಂಡು ಬರುವಾಗ ರಸ್ತೆಯಲ್ಲಿ ಆಕಾಶದ ಕಡೆ ನೋಡಿದ್ರೆ ಚಂದ್ರ ನಮ್ಮ ಹಿಂದೆಯೇ ಬರೋ ಥರ ಅನ್ನಿಸ್ತಿತ್ತು. ಅದರದ್ದು ಒಂದು ಕ್ಲಿಪ್ಪು ಆ್ಯಡ್ ಆನ್ ಮಾಡಿದ್ದೀನಿ. ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತೀನಿ.